ಅಮ್ಮ ಜೋರಾಗಿ ತಳ್ಳಮ್ಮ. ಅಮ್ಮ ಸ್ಲೋ ಆಯ್ತಮ್ಮ, ಜೋರಾಗಿ ತಳ್ಳು. ಅಮ್ಮ ಸ್ಲೋ ಆಯ್ತು, ಜೋರಾಗಿ ತಳ್ಳಮ್ಮ. ಅಮ್ಮ ನೋಡಮ್ಮ, ಅಮ್ಮ ನೋಡಮ್ಮ, ಅಮ್ಮ ನೋಡಮ್ಮ.
ಅಲ್ಲಮ್ಮ, ಆ ಮಗು ಆವಾಗಿಂದ ಕರೀತಾ ಇದೆ, ಅದೇನು ಅಂತ ಹೋಗಿ ಕೇಳಬಾರ್ದಾ?
ಏನಂತ ಹೇಳಿ ಅಣ್ಣ, ಇಷ್ಟ್ ಚಂದ ಆಡೋ ಕಂದನ್ಗೆ ಹೊಟ್ಟೆಲ್ ಗೆಡ್ಡೆ ಇದೆಯಂತೆ. ಡಾಕ್ಟರ್ ನೋಡಿದ್ರೆ ಆಪರೇಷನ್ ಮಾಡ್ಬೇಕು, ಎರಡ್ ಲಕ್ಷ ದುಡ್ಡು ಬೇಕು ಅಂತಾರೆ. ನಮ್ಮಂತ ಕೂಲಿ ನಾಲಿ ಮಾಡೋರ ಹತ್ರ ಎಲ್ಲಣ್ಣ ಎರಡ್ ಲಕ್ಷ ಇರುತ್ತೆ. ನನ್ ಗಂಡ ನೋಡಿದ್ರೆ ಕುಡ್ಕ, ಸ್ವಲ್ಪನೂ ಜವಾಬ್ದಾರಿ ಅನ್ನೋದೇ ಇಲ್ಲ.
ಅಳ್ಬೇಡ ಅಮ್ಮ, ನಮ್ಮ ನಿಮ್ಮಂಥವ್ರಿಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡೋಕೆ ಅಂತಲೇ ಸಾಕಷ್ಟು ಸೇವಾ ಸಂಸ್ಥೆಗಳಿದ್ದಾವೆ. ಅದರಲ್ಲಿ ಈ ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ ಅನ್ನೋದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕಡಿಮೆ ಖರ್ಚಲ್ಲಿ ಚಿಕಿತ್ಸೆ ಕೊಡಿಸ್ತವೆ.